ಎಲ್ಲ ಆತ್ಮೀಯ ನನ್ನ ನವಜೀವನ ಹಾಗೂ ಪ್ರೇಕ್ಷಕರಲ್ಲಿ ವಿನಂತಿ. ಇದು ನೋಡ್ತಿರ್ಬೋದು, ನಾನು ಚಿಕ್ಕ ಒಂದರಿಂದ ಏಳನೇ ತರಗತಿ ತನಕ ಓದಿದಂಥ ಶಾಲೆ ಇದು. ಈಗ ಹೇಗಿದೆ ನೋಡಿ. ಇದು ನಾವು ನಾವಿದ್ದಾಗ ಊಟ ಕೊಡ್ತಿರ್ಲಿಲ್ಲ. ಇಲ್ಲಿ ಟ್ಯಾಂಕ್ ಇತ್ತು, ನೀರು ಬರ್ತಾ ಇದ್ವಿ. ಈಗ ಹೇಗಿದೆ ಅಂದರೆ ನಮ್ಮ ಶಾಲೆ ತುಂಬ ಹಳೇದಾಗಿದೆ. ಅಲ್ಲೇ ಸುಮಾರು ನಾನು ಈ ಶಾಲೆಯಲ್ಲಿ ಓದುವಾಗ ತೊಂಬತ್ತು ತೊಂಬತ್ತೊಂದು ಇತ್ತು ಅನ್ಸುತ್ತೆ ಮೋಸ್ಟ್ಲಿ. ಆ ಟೈಮಲ್ಲಿ ನಾನು ಓದ್ ಓದಿದಂಥ ಶಾಲೆ ಇದು ನೋಡಿ. ನಾನು ಸುಮ್ಮನೆ ಇವತ್ತು ಆಕಸ್ಮಿಕವಾಗಿ ನನ್ನ ಮಗನ ಶಾಲೆಯಿಂದ ಕರ್ಕೊಂಡು ಹೋಗ್ಲಿಕ್ಕೆ ಬಂದಾಗ ನನಗೆ ಹಂಗೆ ಅನ್ನಿಸ್ತು, ನಮ್ಮ ಶಾಲೆದು ಒಂದು ಸರಿ ವೀಡಿಯೋ ಮಾಡುವ ಅಂತ. ಹಾಗಾಗಿ ತೋರಿಸ್ತಾ ಇದ್ದೀನಿ, ಒಂದು ಸರಿ ನೋಡಿ ಹೇಗಿದೆ ನಮ್ಮ ಬಿದ್ರೆ ಸ್ಕೂಲ್, ನಾನು ಓದಿದಂಥ ಶಾಲೆ ಇದು. ನಾನು ಓದುವಾಗ ಇದು ಐದನೇ ತರಗತಿ ರೂಮ್ ಇದು. ಇದು ನಾಲ್ಕನೇ ತರಗತಿ. ಈ ಕಡೆ ಬಂದರೆ ಇದು ಆಫೀಸ್ ರೂಮು, ತುಂಬ ಹಳೇದಾಗಿದೆ. ಮತ್ತು ಇದು ಮೊನ್ನೆ ರೀಸೆಂಟಲ್ಲಿ ಒಂದು ಮೂರು ನಾಲ್ಕು ವರ್ಷದ ಹಿಂದಗಡೆ ಮಾಡಿರೋ ಅಂಥ ಕುವೆಂಪು ಅವರ ಶಿಲೆ, ಸ್ಕೂಲ್ ಮುಂಭಾಗ ಮಾಡಿರೋವಂಥದ್ದು. ಇಲ್ಲಿ ಪ್ರತಿ ಸ್ವತಂತ್ರ ದಿನಾಚರಣೆ ಹಾಗೂ ಯಾವುದೇ ಶಾಲಾ ಕಾರ್ಯಕ್ರಮದಲ್ಲಿ ಬಾವುಟ ಹಾರಿಸುವಂಥ ಧ್ವಜ ಇರುವಂಥದ್ದು. ಹಾಗೆ ಇದು ಹೊಸದಾಗಿ ನಿರ್ಮಾಣ ಆಗಿರುವಂತಹ ಆಫೀಸ್ ರೂಮು. ಹಾಗೆ ಸಮೂಹ ಸಂಪನ್ಮೂಲ ಕೇಂದ್ರ ಬಿದ್ರೆ ಹೊಸ್ದಾಗಿರೋಂಥವು ಇವೆಲ್ಲ ಒಂದ್ಸರಿ ನೋಡಿ. ಈಗ ಹೊಸ್ದಾಗಿ ನಾವು ಓದುವಾಗ ಈ ಟ್ಯಾಂಕ್ ಎಲ್ಲ ಇರಲಿಲ್ಲ. ಒಂದು ಎರಡನೇ ತರಗತಿ ಎಲ್ಲ ಕೆಳಗಡೆ ಇದೆ. ಸರಿ ನೋಡಿ, ಇದು ಕುವೆಂಪು ಅವರ ಶಿಲೆ ಹೇಗಿದೆ, ಅದರ ಮುಂದಿರೋಂಥ ಪಾರ್ಕು ಚೆನ್ನಾಗಿದೆ. ಒಂದು ತುಂಬ ನೆನಪು ಬಂದಂಥ ದಿನ ಇವತ್ತು. ಹಾಗಾಗಿ ಒಂದು ಕ್ಷಣ ಕಣ್ಣಾಡಿಸುವ ಅನ್ಸ ಮನಸ್ಸು ಬಂತು. ಹಂಗಾಗಿ ತುಂಬ ಖುಷಿ ಆಯಿತು ನಾನು ಈ ಶಾಲೆ ಹತ್ರ ಬಂದು. ತುಂಬ ನಾನು ಮಗನ ಸೇರಿಸ್ದಾಗ ಒಂದು ಸರಿ ಬಂದಿದ್ದೆ, ಅವಾಗವಾಗ ಬರ್ತಿರ್ತೀನಿ. ಆದರೆ ಇಂಥ ಒಂದು ಸರಿ ನೋಡುವ ಎಲ್ಲ ಒಂದು ಕಡೆಯಿಂದ ಅಂತ ಅನಿಸಿರಲಿಲ್ಲ. ಹಾಗಾಗಿ ಇವತ್ತು ನೋಡಿದೆ. ಹಾಗಾಗಿ ನಮ್ಮ ಶಾಲೆಯ ಜ್ಞಾನ ತುಂಬ ಸೂಪರಾಗಿದೆ.